ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ನಂದಿ ತೀರ್ಥ ದೇವಸ್ಥಾನದಲ್ಲಿ ನಾನೀಗ ಇದ್ದೀನಿ. ಅಂದ್ರೆ ಮಹಾಶಿವರಾತ್ರಿ ಜಾಗರಣೆಯ ಕೊನೆಯ ಹಂತದಲ್ಲಿ ಈಗಾಗಲೇ ಏನೋ ಭಜನೆ ಮಾಡ್ತಿರುವಂಥದ್ದು. ದೇವಸ್ಥಾನಕ್ಕೆ ಬಂದಂತಹ ಭಕ್ತರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ನೀವು ಎಲ್ಲಿಂದ ಬಂದಿದ್ದೀರಿ ಸರ್? ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ಮೊದಲನೇದಾಗಿ ನಾನು ಶಿವನ ಸ್ತೋತ್ರದಿಂದ ಸ್ಟಾರ್ಟ್ ಮಾಡ್ತೀನಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಭೂರ್ವಾಸನೆ ಬಂಧನ ಮುಕ್ತರ್ಮೋಕ್ಷೇ ನಿನಾನ್ವಿತ. ಓಂ ನಮಃ ಶಿವಾಯ. ನಾವು ಸ್ವತಃ ಹತ್ತು ವರ್ಷದಿಂದ ಕಾನ್ಸಿಕ್ಯೂಟಿವ್ ಆಗಿ ಬರ್ತಾನೆ ಇದ್ದೀವಿ. ಸೊ ನಾವು ಮುಂಚೆ ಬಸವೇಶ್ವರ ನಗರಿಂದ ಅಲ್ಲಿ ವಾಸ ಮಾಡ್ತಿದ್ದು. ಇವಾಗ ಐದು ವರ್ಷದಿಂದ ಮುದ್ದನಪಾಳ್ಯ ನಾಗರಬಾವಿ ಸೆಕೆಂಡ್ ಸ್ಟೇಜ್ಗೆ ಶಿಫ್ಟ್ ಆಗಿದ್ವಿ. ಸೊ ಕೋವಿಡ್ ಟೈಮಲ್ಲೂ ನಾವು ಇಲ್ಲಿ ಬರ್ತಾನೆ ಇದ್ವಿ. ಸೊ ಒಂಥರ ಪಾಸಿಟಿವ್ನೆಸ್, ಲೈಕ್ ಏನೇ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು ಲೈಕ್ ಶಿವರಾತ್ರಿಲಿ ಇಲ್ಲಿ ಬಂದೇ ಬೇರೆ ಕಡೆ ಹೋಗಬೇಕು ಅನ್ನೋದೊಂದು ಇದು ಮಾಡ್ಕೊಂಡಿದ್ದೀವಿ. ಸೊ ನಾವು ಒಳ್ಳೇದು ಅಂದರೆ ಒಂಥರ ಇದರಿಂದ ನೆಕ್ಸ್ಟ್ ಏನೇ ಇದಾದ್ರೂ ದೇವ್ರ ಆಶೀರ್ವಾದ ಇರುತ್ತೆ ನೆಕ್ಸ್ಟ್ ಶಿವರಾತ್ರಿವರೆಗೂ ಅಂತ ನಂಬ್ಕೊಂಡು ಸೊ ಬರ್ತಾನೆ ಇರ್ತೀವಿ ನಾವು ಇಲ್ಲಿ ಯಾವಾಗಲೂ. ಸೊ ಮೂಲತಃ ನಾವು ದೇವ್ರ ಪೂಜೆ ಮಾಡೋರೆ, ಸೊ ರಾಯರ ಮಠದವರು. ಸೊ ನಾವು ಆ ದೇವರು ಈ ದೇವರು ಅಂತ ಇದು ಮಾಡಲ್ಲ, ಎಲ್ಲ ದೇವರು ಒಂದೇ. ಈಶ್ವರ ಆಗಲಿ, ವಿಷ್ಣು ಆಗಲಿ, ಬ್ರಹ್ಮ ಆಗಲಿ, ಎಲ್ಲರೂ ಒಂದೇ. ಆ ಎನರ್ಜಿ ಅವರಿಂದ ನಮಗೆ ಪಾಸಿಟಿವ್, ನಮ್ಮ ಚಕ್ರಸ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದೇ ನಮ್ಮ main aim.
Hmm
So that is what I believe. So ನಮ್ಮ ಮದರ್ ಆ್ಯಕ್ಚುಲಿ.
ಓಕೆ,
ಸೊ ಅವರು ಲೈಕ್ ತುಂಬ ಅವರಿಂದನೇ ನಾನು ದೇ ಅಂದರೆ ಇಷ್ಟೊಂದು ಡಿವೋಷ್ನಲ್ ಆಗಲಿ ಅಥವಾ ಸ್ಪಿರಿಚುವಲ್ ಆಗಲಿ ಆಗೋಕ್ಕೆ ಕಾರಣ. ಸೊ ಅವರು ಯಾವಾಗಲೂ ನನ್ನ ಜೊತೆ ಬರ್ತಾರೆ ಅಥವಾ ಅವ್ರು ನಾನು ಅವ್ರ ಜೊತೆ ನಾವು ಹೋಗ್ತಾನೆ ಇರ್ತೀವಿ.
ಎಸ್ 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 ಅಮ್ಮ, ಏನು ಹೇಳ್ತೀರಾ?
ಸೊ
ನಿಮ್ಮಿಂದ ಮಗ ದೇವರ ಭಕ್ತಿ ಅಥವಾ ದೇವಸ್ಥಾನದ ಪೂಜೆ ಮಾಡುವಂಥದ್ದು ಸುಮಾರು ಹತ್ತು ವರ್ಷದಿಂದ ಬರ್ತೀನಿ ಅಂತ ಹೇಳ್ತಿದ್ರಿ. ಹೇಗೆ ಮಗನಿಗೆ ಭಕ್ತಿ ಬರ್ಲಿಕ್ಕೆ, ಹೇಗೆ ಮಗನಿಗೆ ಏನು ಹೇಳಿದ್ರಿ ನೀವು ಸಣ್ಣಲ್ಲಿಂದನಾ ಅಥವಾ ಹೆಂಗೆ ಅಂತ?
ಚಿಕ್ಕ ವಯಸ್ಸಿಂದನೂ ಹೇಳ್ಕೊಂಡು ಬಂದೆ, ದೇವ್ರ ಧ್ಯಾನ ಮಾಡು, ದೇವರಿಂದಾನೇ ಮುಂದೆ ಬರೋದು, ವಿದ್ಯಾ ಬುದ್ಧಿ ಏನೇ ಆಗಲಿ ಫಸ್ಟು ದೇವರು, ಆಮೇಲೆ ತಂದೆ ತಾಯಿ, ಆಮೇಲೆ ಗುರುಗಳು.
ಹ್ಮ್ ಹ್ಮ್
ಅದು ಮಾಡ್ಕೊಂಡು ಬಂದ್ರಿಂದ ಒಳ್ಳೆಯದಾಗಿದೆ ನಮಗೆ, ಎಲ್ಲ ಒಳ್ಳೆಯದಾಗಿದೆ.
ಹ್ಮ್ ಹ್ಮ್ ಒಳ್ಳೇದಾಗಿದೆ.
ಹ್ಞೂ ಇವಾಗ ನಾಗರಬಾವಿಲೂ ಮನೆ ತೊಗೊಂಡ, ಅಲ್ಲಿ ಹೋಗಿ ಐದು ವರ್ಷ ಆಯಿತು.
ಹಾಂ ಹಾಂ
ನಾವು ಇಲ್ಲಿದ್ದಾಗಲೂ ಬರ್ತಾಯಿದ್ವಿ ಬಸವೇಶ್ವರ ನಗರದಲ್ಲೂ.
ಓಕೆ.
ನಮಗೇನೋ ಒಂಥರ ಇಲ್ಲಿ ಬಂದರೆ ಏನು ಸಮಾಧಾನ. ಇಲ್ಲಿ ಸುತ್ತಮುತ್ತ ಸುಮಾರು ದೇವಸ್ಥಾನಗಳಿದೆ, ಇಲ್ಲಿ ಬಂದರೆ ಸುಮಾರು ದೇವ್ರುಗಳ ದರ್ಶನ ಆಗುತ್ತೆ.
ಹ್ಮ್
ಈ ಶಿವರಾತ್ರಿಗೆ ಬಂದರೆ ಏನೋ ಮನಸ್ಸು ಇಲ್ಲಿ ಸಮಾಧಾನ ಇಳಿತಾನೆ ಇಳಿಯತ್ತೆ, ಸಂತೋಷ ಬಂದರೆ ಖುಷಿ ಆಗುತ್ತೆ.
ನೆಮ್ಮದಿ ನೆಮ್ಮದಿ ಆಗುತ್ತೆ. ಎಸ್ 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 ಓಕೆ.
ಆಮೇಲೆ
ಯುವ ಯುವ ಇವತ್ತಿನ ಯುವ ಪೀಳಿಗೆ ಏನಂತ ಹೇಳಿದ್ರೆ ಆ ಮೊಬೈಲ್ ಗಿಳಿಗೆ ಬಿದ್ದಿದ್ದಾರೆ. ದೇವಸ್ಥಾನಕ್ಕೆ ಯುವಕರು ಬರುವಂತ ಸಂಖ್ಯೆ ಕಮ್ಮಿ ಆಗಿದೆ. ಏನ್ ಹೇಳ್ತೀರಿ ಯುವಕರಿಗೆ, ನೀವು ಏನ್ ಹೇಳ್ತೀರಿ?
ಸೊ ಈ ಇದೇ ನಿಮಗೆ ಗೊತ್ತಿರ್ಬೋದು, ಲೈಕ್ ಟೂ ವೀಕ್ಸ್ ಬ್ಯಾಕ್ ನಾವು ಹಿಂದೋತ್ಸವ ಅಂತ ಮಾಡಿದ್ವಿ. ಸೊ ನಾನು ನಮ್ಮ ಏರಿಯಾಲಿ ಆ್ಯಕ್ಚುಲಿ ನಾವು ಅದಕ್ಕೆ ಸ್ಪು ಹಿಂದೂ ಜಯಂತ್ಯೋತ್ಸವ ಎಲ್ಲ ಏರಿಯಲ್ಲೂ ಮಾಡಿದ್ವಿ two weeks back or three weeks back.
ಹಿಂದೂ ಜಯಂತ್ಯೋತ್ಸವ.
So ಅದರಲ್ಲೂ ನಾವು ಅಷ್ಟೊಂದು ಅದೇ ಯೂತ್ಸ್ನ ನೋಡಲಿಲ್ಲ. ಸೊ ಅವ್ರುಗಳು ಅದೇ ಅವರು ಅರ್ಥ ಮಾಡಿಕೊಂಡು, so they have to study like our history and what we have come from. So ನಾವು ವಿಜಯನಗರ ಸಂಸ್ಥಾನ ಅನ್ನೋದು ತುಂಬ ಒಳ್ಳೆ ಇದಾಗಿತ್ತು ಆ್ಯಕ್ಚುಲಿ. ಏನೋ ಗೊತ್ತಿಲ್ಲದೆ ಕಾರಣಕ್ಕೋ ಅಥವಾ ಏನೋ ಬ್ರಿಟಿಷರನ್ನ ಬಿಟ್ಕೊಂಡು ಎಲ್ಲ ಇದು ಮಾಡಿದ್ದೀವಿ. ಇವಾಗ ತಿರ್ಗಾ ನಾವು ಯು ಎಸ್ ಅವ್ರಿಗೆ ವರ್ಕ್ ಮಾಡೋದು ಅದು ಇದು ಮಾಡ್ತಾನೇ ಇದ್ದೀವಿ. ಸೊ ಇವಾಗ ನೋಡ್ತಾ ಇರ್ಬೋದು, ಇವಾಗ ಹೆಂಗೆ ಇಂಡಿಯಾ ಜಿ ಡಿ ಪಿ ಮತ್ತು ಎಕಾನಮಿ ರೈಸ್ ಆಗ್ತಿದೆ, ಯು ಎಸ್ ಹೆಂಗೆ ಡೌನ್ ಆಗ್ತಿದೆ, ಎಲ್ಲ ನೀವೇ ಎಲ್ಲರೂ ನಾವೆಲ್ಲ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಎಲ್ಲಿ ನಾವು ಹಿಂದುತ್ವನ ಬೆಳೆಸ್ತೀವೋ, ಎಲ್ಲಿ ಅದನ್ನು ಜಾಸ್ತಿ ಇದು ಮಾಡ್ತೀವೋ, ದೇವ್ರ ಕಾಣೇ ಕಾಣ್ತೀವಿ. ನಾವು ಒಳ್ಳೆ ಇದು ಮಾಡೇ ಮಾಡ್ತೀವಿ. ನೆಕ್ಸ್ಟ್ ಇನ್ನೊಂದು ತ್ರೀ ಫೋರ್ ಇಯರ್ಸ್ಗೆ India will be the first country to hit the trillion year economy.
Yes, ಧನ್ಯವಾದಗಳು ಸರ್, thank you.
Thank you.
ಇದಿಷ್ಟು ನಂದಿತೀರ್ಥ ದೇವಸ್ಥಾನಕ್ಕೆ ಬಂದಂತಹ ಭಕ್ತರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಲಾಷ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.